ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಧಿಕಾರಕ್ಕೆ ಬಂದ ಬೆನ್ನಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ದಾದ್ರಿಯಲ್ಲಿ ಅಖ್ಲಾಕ್ ಅವರ ಮನೆಗೆ ನುಗ್ಗಿದಂತಹ ಗುಂಪು ಅವರನ್ನ ಹೊಡೆದು ಕೊಂದೇ ಬಿಟ್ಟಿತು. ಮನೆಯಲ್ಲಿ ಗೋಮಾಂಸ ಇಟ್ಕೊಂಡಿದ್ದಾರೆ ಅನ್ನೋದೇ ಅಖ್ಲಾಕ್ ಮೇಲಿನ ಆರೋಪ ಆಗಿತ್ತು. ಆಮೇಲೆ ದೇಶಾದ್ಯಂತ ನಡೆದಂತಹ ಗುಂಪು ಹಲ್ಲೆಗಳು, ಹತ್ಯೆಗಳದ್ದೇ ಒಂದು ಇತಿಹಾಸ. ಈ ಬಾರಿ ಮೋದಿ ಅವರು ಮೂರನೇ ಬಾರಿ ಅಧಿಕಾರಕ್ಕೇರಿದ ಬೆನ್ನಿಗೆ ಒಡಿಶಾದಲ್ಲಿ ಒಬ್ಬರ ಮನೆಯಲ್ಲಿ ಗೋಮಾಂಸ ಇದೆ ಅಂತ ಗುಂಪೊಂದು ನುಗ್ಗಿ ಅಮಾನುಷವಾಗಿ ಹಲ್ಲೆ ನಡೆಸಿದೆ. ಅವರು ಮಾಂಸ ಇಟ್ಟಿದ್ದಾರೆ ಅಂತ ಹೇಳಲಾದಂತ ಫ್ರಿಡ್ಜ್ ಅನ್ನ ಹೊತ್ಕೊಂಡು ಹೋಗಿದ್ದಾರೆ. ಈ ನಡುವೆ ಕೆಲವು BJP ಹಾಗೂ ಅದರ ಮಿತ್ರ ಪಕ್ಷಗಳ ಎಂಪಿಗಳು ನಮಗ್ ಓಟ್ ಹಾಕದವರಿಗೆ ಕೆಲಸ ಮಾಡೋದಿಲ್ಲ ಅಂತ ಬೆದರಿಕೆ ಬೇರೆ ಹಾಕಿದ್ದಾರೆ. ಇದೇ ರೀತಿಯ ಘಟನೆಗಳು ಬೇರೆ ಕಡೆ ಕೂಡ ವರದಿ ಆಗ್ತಾ ಇವೆ. ಇದೆಲ್ಲ ಯಾವುದರ ಮುನ್ಸೂಚನೆ? ಮುಂದಿನ ದಿನಗಳಲ್ಲಿ ಏನಾಗಲಿದೆ? ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟು ಚರ್ಚಿಸ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇನ್ನು ವಿಷಯಕ್ಕೆ ಬರೋಣ. ಇದ್ದಕ್ಕಿದ್ದ ಹಾಗೆ ಒಂದು ಗುಂಪು ಮನೆಯೊಳಗೆ ನುಗ್ಗಿಬಿಡುತ್ತೆ, ದಾಂಧಲೆ ನಡೆಸುತ್ತೆ ಅನ್ನೋದೇ ತೀವ್ರ ಆತಂಕದ ವಿಚಾರ. ಅಂತ ಆಕ್ರಮಣವನ್ನ ಈಗ ಎದುರಿಸ್ತಾ ಇರುವಂತಹ ಅದೆಷ್ಟೋ ಕುಟುಂಬಗಳಿವೆ. ಅವ್ರ ಭಾವನೆಗಳನ್ನ ಕಡೆಗಣಿಸಲಾಗ್ತಾ ಇದೆ, ಅವರ ಆಹಾರವನ್ನ ಕಸಿಯಲಾಗುತ್ತೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಬದುಕುವ ಅವರ ಹಕ್ಕನ್ನ ನಿರಾಕರಿಸಲಾಗುತ್ತೆ, ಒಟ್ಟಾರೆ ಅವರ ನೆಮ್ಮದಿಯ ಬದುಕನ್ನೇ ಒಡೆದು ಹಾಕಲಾಗುತ್ತೆ. ಮೋದಿ ಸರ್ಕಾರ ಬಂದ ಬಳಿಕ ಕಳೆದ ಹತ್ತು ವರ್ಷಗಳಿಂದ ಇಂಥದ್ದೊಂದು ದುರಾಕ್ರಮಣ ಅವ್ಯಾಹತವಾಗಿ ನಡೆದೇ ಇದೆ. ಈಗ ಮೋದಿ ಮೂರನೇ ಅವಧಿಯಲ್ಲಿಯೂ ಕೂಡ ಅದು ಮುಂದುವರೆದಿದೆ. ಒಡಿಶಾದ ಖೋಡಾ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ನಿಜಕ್ಕೂ ಆತಂಕಕಾರಿ. ಗುಂಪೊಂದು ಮುಸ್ಲಿಂ ವ್ಯಕ್ತಿಯೊಬ್ಬರ ಮನೆಯೊಳಗೆ ನುಗ್ಗಿ ಗೋಮಾಂಸ ಇದೆ ಅಂತ ಆಕ್ಷೇಪವೆತ್ತಿ ಫ್ರಿಡ್ಜ್ ಅನ್ನು ಬಲವಂತವಾಗಿ ಹೊತ್ತೊಯ್ದಿದೆ. ವರದಿಗಳ ಪ್ರಕಾರ ಆ ಗುಂಪು ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನ ಕೂಗ್ತಾ ಇತ್ತು ಮತ್ತು ಆ ಕುಟುಂಬದ ವಿರುದ್ಧ ಆಕ್ರಮಣಕಾರಿ ರೀತಿಯಲ್ಲಿ ಆರೋಪಗಳನ್ನ ಮಾಡ್ತಿತ್ತು. ಘಟನೆ ಸಂಬಂಧದ ವೈರಲ್ ವಿಡಿಯೋದಲ್ಲಿ ಆ ಗುಂಪು ಫ್ರಿಡ್ಜ್ ಅನ್ನ ತೆಗೆದುಕೊಂಡು ಹೋಗೋದಿದೆ. ಅದನ್ನ ತೆಗೆದುಕೊಂಡು ಹೋಗಿ ಇಡಲಾಗುವಂತಹ ಸ್ಥಳದಲ್ಲಿ ಒಬ್ಬ ಪೊಲೀಸ್ ಸಹ ಕಾಣಿಸ್ಕೊಂಡಿದ್ದಾನೆ. ಗುಂಪೊಂದು ಏಕಾಏಕಿ ನಡೆಸಿದಂತಹ ಈ ದಾಳಿ ಆ ಕುಟುಂಬಸ್ಥರನ್ನ ಬೆಚ್ಚಿ ಬೀಳಿಸಿದೆ. ಆದ್ರೆ ಮನೆಗೆ ನುಗ್ಗಿ ಆ ರೀತಿ ದಾಂಧಲೆ ನಡೆಸಿದ ಹಾಗೆ ಭಯಗೊಳಿಸಿದ ಆ ಗುಂಪಿನ ವಿರುದ್ಧ ಪೊಲೀಸರು ಕ್ರಮ ಕೈಗೊಂಡಿದ್ದಾರಾ ಅನ್ನೋದು ಗೊತ್ತಾಗಿಲ್ಲ. ಒಡಿಶಾದಲ್ಲಿ BJP ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಇದು ಅಸಹಿಷ್ಣುತೆ ಎರಡನೇ ಘಟನೆಯಾಗಿದೆ. ಬಕ್ರೀದ್ ಸಂದರ್ಭದಲ್ಲಿ ಒಡಿಶಾದ ಬಾಲಾಸೋರ್ ಪಟ್ಟಣದಲ್ಲಿ ಗುಂಪು ಘರ್ಷಣೆ ನಡೆದಿತ್ತು. ಅದಾದ ನಂತರ ಅನಿರ್ದಿಷ್ಟಾವಧಿ ಕರ್ಫ್ಯೂ ಕೂಡ ವಿಧಿಸಲಾಗಿತ್ತಲ್ಲದೆ ನಲವತ್ತೆಂಟು ಗಂಟೆಗಳ ಕಾಲ ಇಂಟರ್ನೆಟ್ ಸೇವೆಯನ್ನು ಸ್ಥಗಿತಗೊಳಿಸಲಾಗಿತ್ತು. ಗಲಭೆಗೆ ಸಂಬಂಧಿಸಿ ಏಳು ಎಫ್ಐಆರ್ಗಳನ್ನು ದಾಖಲಿಸಲಾಗಿದೆ ಮತ್ತು ಮೂವತ್ನಾಲ್ಕು ಜನರನ್ನ ಬಂಧಿಸಲಾಗಿದೆ ಅಂತ ವರದಿಗಳಿವೆ. ಇದರ ಬೆನ್ನಲ್ಲೇ ಮನೆಯೊಳಗೆ ನುಗ್ಗಿ ದಾಂಧಲೆ ನಡೆಸಿ ಫ್ರಿಡ್ಜ್ ಕೊಂಡೊಯ್ದಂಥ ಘಟನೆ ನಡೆದಿದೆ. ಹಾಗೆ ನೋಡಿದ್ರೆ ಇಂತಹ ಘಟನೆಗಳು ನಡೆದಿರೋದು ಒಡಿಶಾದಲ್ಲಿ ಮಾತ್ರನೇ ಅಲ್ಲ, ದೇಶದ ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಇಂಥದೇ ಆತಂಕಕಾರಿ ಘಟನೆಗಳು ವರದಿ ಆಗ್ತಾ ಇವೆ. ಉತ್ತರ ಪ್ರದೇಶದ ಅಲಿಗಢದಲ್ಲಿ ಕಳ್ಳತನದ ಆರೋಪವನ್ನು ಹೊರಿಸಿ ಮುಸ್ಲಿಂ ವ್ಯಕ್ತಿಯ ಮೇಲೆ ಗುಂಪು ಹಲ್ಲೆ ನಡೆಸಿ ಕೊಲೆಗೈಲಾಗಿತ್ತು. ಅಲಿಗಢದ ಗಾಂಧಿ ಪಾರ್ಕ್ನ ಮಾಮು ಬಾಜಾ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ.
ಅಲ್ಲಿ ಮೊಹಮ್ಮದ್ ಫರೀದ್ ಅನ್ನುವಂಥ ವ್ಯಕ್ತಿ ಗುಂಪೊಂದರ ಅನವಶ್ಯಕ ಶಂಕೆಗೆ ಬಲಿಯಾಗಿ ಹೋಗಿದ್ದಾನೆ. ವಿಪರ್ಯಾಸ ಅಂದ್ರೆ ಈ ರೀತಿ ಒಬ್ಬನನ್ನ ಹಿಡಿದು ಹೊಡೆದು ಕೊಂದೆ ಹಾಕಿದವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದನ್ನ ಅಲ್ಲಿನ BJP ಶಾಸಕರ ವಿರೋಧ ಮಾಡ್ತಿದ್ದಾರೆ. ನಮ್ಮ ಐದಾರು ಸೋದರರನ್ನ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ, ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದಾರೆ BJP ಶಾಸಕ ಮುಕ್ತಾರಾಜ. ಹಿಮಾಚಲ ಪ್ರದೇಶದ ಸಿರ್ಮೌರಾ ಜಿಲ್ಲೆಯಲ್ಲಿ ಮುಸ್ಲಿಂ ವ್ಯಕ್ತಿಯೊಬ್ಬರ ಜವಳಿ ಅಂಗಡಿಯನ್ನ ಗುಂಪೊಂದು ದಾಳಿ ನಡೆಸಿ ಧ್ವಂಸಗೊಳಿಸಿದೆ. ಈ ಘಟನೆ ಕೂಡ ಬಕ್ರೀದ್ ಬೆನ್ನಲ್ಲೇ ನಡೆದಿದೆ. ನಹಾನ್ ಪಟ್ಟಣದಲ್ಲಿದ್ದಂಥ ಅಂಗಡಿಯನ್ನ ಧ್ವಂಸಗೊಳಿಸಿರೋದಷ್ಟೇ ಅಲ್ಲದೆ ಲೂಟಿ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ಈ ಘಟನೆ ಕುರಿತ ವಿಡಿಯೋದಲ್ಲಿ ಕೂಡ ಆ ಗುಂಪು ಜೈ ಶ್ರೀರಾಮ್ ಅಂತ ಕೂಗ್ತಾ ಇದ್ದು ತಿಳಿಯುತ್ತೆ. ಈ ಗುಂಪಿನ ವಿರುದ್ಧ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ ಅನ್ನೋಂಥ ವಿಚಾರ ಕೂಡ ತಿಳಿದು ಬಂದಿಲ್ಲ. ಇನ್ನು ಘಟನೆ ನಡೆದಾಗ ಅದ್ರ ಮಾಲೀಕ ಇರಲಿಲ್ಲ. ಅವರು ತಮ್ಮ ಊರಾದ ಯುಪಿಯ ಸಹರಾನ್ಪುರದಲ್ಲಿನ ತಮ್ಮ ಹಳ್ಳಿಗೆ ಕೆಲ ದಿನಗಳ ಮೊದಲೇ ಹೋಗಿದ್ರು. ಇನ್ನು ಛತ್ತೀಸ್ಗಢದ ರಾಯ್ಪುರದಲ್ಲಿ ಜೂನ್ ಏಳರಂದು ಗುಂಪೊಂದರಿಂದ ದಾಳಿಯಲ್ಲಿ ಇಬ್ಬರು ಜಾನುವಾರು ಸಾಗಾಟಗಾರರಾದ ಗುಡ್ಡು ಖಾನ್ ಹಾಗೂ ಚಾಂದ್ ಮಿಯಾ ಖಾನ್ ಅವರು ಕೊಲೆಯಾಗಿದ್ದಾರೆ. ಇದು ಕೂಡ ಬಕ್ರೀದ್ ಆಸುಪಾಸಿನಲ್ಲಿ ನಡೆದಿರುವಂತಹ ಒಂದು ಘಟನೆಯಾಗಿದೆ. ಪಶ್ಚಿಮ ಬಂಗಾಳದ ಬೀರ್ಭೂಮ್ನ ನೋಪೋರಾ ಗಾಂವದಲ್ಲಿ ಇತ್ತೀಚೆಗೆ ನಡೆದಂತಹ ಘಟನೆ ಕೂಡ ಆಘಾತಕಾರಿಯಾಗಿದೆ. ಮೇಲೇರ್ದಂಗ್ ನಿವಾಸಿ ಹತ್ತೊಂಬತ್ತು ವರ್ಷದ ತೂಫಾನ್ ಶೇಖ್ ಎಂಬಾತನನ್ನ ಕಂಬಕ್ಕೆ ಕಟ್ಟಿ ಗುಂಪೊಂದು ಹಲ್ಲೆ ಮಾಡಿದೆ. ಪೊಲೀಸರು ಅಪರಿಚಿತರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದು ಅವ್ರ ಗುರುತು ಇನ್ನೂ ಪತ್ತೆಯಾಗಿಲ್ಲ. ತಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡಿದ್ದಾನೆ ಅಂತ ಸುಳ್ಳೇ ನೆಪ ಮುಂದೆ ಮಾಡಿ ಥಳಿಸಲಾಗಿದೆ ಅಂತ ಆ ಯುವಕನ ಸಹೋದರ ಆರೋಪ ಮಾಡಿದ್ದಾನೆ. ಇನ್ನೊಂದ್ ಕಡೆ ಉತ್ತರ ಪ್ರದೇಶದ ಬಸ್ತಿಯಲ್ಲಿ ಆಟೋ ಚಾಲಕನೊಬ್ಬನ ಮೇಲೂ ಕೂಡ ಬಕ್ರೀದ್ ಸಂದರ್ಭದಲ್ಲಿ ಬಜರಂಗ ದಳದ ಗೂಂಡಾಗಳು ಹಲ್ಲೆ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿನ ಘಟನೆಯೊಂದರಲ್ಲಿ ಮಗಳನ್ನ ಮದುವೆ ಮಾಡ್ಕೊಡೋದಕ್ಕೆ ಒಪ್ಪದೇ ಇದ್ದದಕ್ಕೆ ಜಾಕೀರ್ ಮಿಯಾನ್ ಶೇಖ್ ಅನ್ನುವಂಥ ನಲವತ್ತಾರು ವರ್ಷದ ವ್ಯಕ್ತಿಯನ್ನ ಕೊಲೆಗೈಲಾಗಿದೆ. ಅವಿನಾಶ್ ಕಾರಟ್ ಅನ್ನುವಂಥ ಯುವಕ ಜಾಕೀರ್ ಅವರ ಹದಿನೆಂಟು ವರ್ಷದ ಮಗಳನ್ನ ತನಗ್ ಮದುವೆ ಮಾಡಿಕೊಡುವಂತೆ ಪೀಡಿಸ್ತಾ ಇದ್ದ. ಆದ್ರೆ ಜಾಕೀರ್ ಅದಕ್ಕೆ ಒಪ್ಪದೇ ಇದ್ದಾಗ ಕೊಲ್ಲುವಂತ ಬೆದರಿಕೆಯನ್ನ ಕೂಡ ಹಾಕಿದ್ದ ಅಂತ ಹೇಳಲಾಗಿದೆ. ಪೊಲೀಸರ ಪ್ರಕಾರ ಪದೇ ಪದೇ ನಿರಾಕರಿಸಿದ್ರು ಕೂಡ ಆರೋಪಿಗಳು ಜಾಕೀರ್ನನ್ನ ಅವ್ರ ಮಗಳನ್ನ ತಮ್ಮ ಕುಟುಂಬದ ಹುಡುಗನಿಗೆ ಮದುವೆ ಮಾಡುವಂತೆ ಪಟ್ಟು ಹಿಡಿದಿದ್ರು. ಬಕ್ರೀದ್ ದಿನ ಮತ್ತೊಮ್ಮೆ ಅದನ್ನೇ ಚರ್ಚೆ ಮಾಡೋದಕ್ಕೆ ಜಾಕೀರ್ ಮನೆಗೆ ಭೇಟಿ ನೀಡಿದಾಗ ವಾಗ್ವಾದ ನಡೆದು ಹಲ್ಲೆ ನಡೆಸಲಾಯಿತು. ತಲೆಗೆ ಪೆಟ್ಟಾಗಿದ್ದಂತಹ ಜಾಕೀರ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಮಧ್ಯಪ್ರದೇಶದ ಮಾಂಡ್ಲಾದಲ್ಲಿ ಜಿಲ್ಲಾಡಳಿತನೇ ಕ್ಷುಲ್ಲಕ ಕಾರಣಕ್ಕೆ ಹನ್ನೊಂದು ಮುಸ್ಲಿಂ ಕುಟುಂಬಗಳ ಮನೆಗಳನ್ನ ನೆಲಸಮಗೊಳಿಸಿದೆ. ಐವತ್ತು ವರ್ಷಗಳಿಂದ ಆ ಸ್ಥಳದಲ್ಲಿನೇ ನೆಲೆಸಿದಂತಹ ಅಷ್ಟು ಕುಟುಂಬಗಳನ್ನ ಬೀದಿ ಪಾಲ್ ಮಾಡಲಾಗಿದೆ. ಗೋಹತ್ಯೆ ಕೇಸೊಂದರ ಆಧಾರದಲ್ಲಿ ಈ ಹನ್ನೊಂದು ಕುಟುಂಬಗಳನ್ನ ಬೀದಿ ಪಾಲ್ ಮಾಡಲಾಗಿದೆ. ಇನ್ನು ತೆಲಂಗಾಣದಲ್ಲಿ ಮದರ್ಸಾ ಮೇಲೆ ಆರ್ ಎಸ್ ಎಸ್ ಮತ್ತು ಹಿಂದೂ ವಾಹಿನಿ ಸಂಘಟನೆ ಸದಸ್ಯರು ದಾಳಿ ನಡೆಸಿರೋದಾಗಿ ವರದಿಯಾಗಿದೆ. ತೆಲಂಗಾಣದ ಮೇದಕ್ ಜಿಲ್ಲೆಯಲ್ಲಿನ ಈ ಘಟನೆಯಲ್ಲಿ ಗುಂಪು ಹಲ್ಲೆಯಿಂದಾಗಿ ಹಲವಾರು ಮಂದಿ ಗಾಯಗೊಂಡಿದ್ದಾರೆ. ದಾಳಿ ನಡೆಸಿದಂತಹ ಎರಡು ಸಂಘಟನೆಗಳ ವಿರುದ್ಧ ಕೇಸನ್ನು ದಾಖಲಿಸಲಾಗಿದ್ದು, BJP ಮೇದಕ್ ಜಿಲ್ಲಾಧ್ಯಕ್ಷ ಗದ್ದಂ ಶ್ರೀನಿವಾಸ್, BJP ಮೇದಕ್ ಪಟ್ಟಣ ಅಧ್ಯಕ್ಷ ಎಂ ನಯಂ ಪ್ರಸಾದ್, BJP ಯ ಯುವ ಮೋರ್ಚಾ ಅಧ್ಯಕ್ಷ ಮತ್ತು ಇತರ ಏಳು ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮತ್ತೊಂದು ವರದಿಯ ಪ್ರಕಾರ ಅಯೋಧ್ಯೆಯಲ್ಲಿ BJP ಅಭ್ಯರ್ಥಿಯ ಸೋಲಿನಿಂದ ಆಕ್ರೋಶಿತಗೊಂಡಿರುವಂತಹ ಹಿಂದೂ ರಕ್ಷಣಾ ದಳದ ಇಬ್ಬರು ಯುವಕರು ಅಲ್ಲಿನ ಜನರನ್ನೇ ದೇಶದ್ರೋಹಿಗಳು ಅಂತ ಕರೆದಿದ್ದಾರೆ. ವೈರಲ್ ಆಗಿರುವಂತಹ ವಿಡಿಯೋದಲ್ಲಿ ಇಬ್ಬರು ಯುವಕರು ಜನರನ್ನ ನಿಂದಿಸ್ತಾ ಇರೋದು ಕಂಡು ಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ವೈರಲ್ ಆದ ಬಳಿಕ ತಿಲಮೋಡ್ ಪೊಲೀಸರು ಆ ಇಬ್ಬರನ್ನು ಬಂಧಿಸಿದ್ದಾರೆ. ಬಂಧಿತರು ದೆಹಲಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಕನ್ನಯ್ಯ ಕುಮಾರ್ಗೆ ಈ ಹಿಂದೆ ಕಪಾಳ ಮೋಕ್ಷ ಮಾಡಿ ಸುದ್ದಿಯಾದವರೇ ಆಗಿದ್ದಾರೆ. ಇಬ್ಬರ ವಿರುದ್ಧನೂ ಧಾರ್ಮಿಕ ಭಾವನೆ ಕೆರಳಿಸಿ ನಿಂದನೆ ಮಾಡಿದಂತಹ ಆರೋಪದ ಮೇಲೆ ಪ್ರಕರಣವನ್ನು ದಾಖಲಿಸಲಾಗಿದೆ. ಆ ವಿಡಿಯೋದಲ್ಲಿ ಅಯೋಧ್ಯೆಯಲ್ಲಿ BJP ಸೋತಿದ್ದಕ್ಕೆ ಸಿಟ್ಟಿಗೆದ್ದಂಥ ದಕ್ಷ ಚೌಧರಿ ಅನ್ನುವಂಥ ಯುವಕ ಸ್ಥಳೀಯ ಜನರನ್ನ ನಿಂದಿಸಿ ಧಾರ್ಮಿಕ ಭಾವನೆಗಳನ್ನ ಕೆರಳಿಸ್ತಾ ಇರೋದು ಕಂಡು ಬಂದಿದೆ. ಇದೇ ವೇಳೆ ದಕ್ಷ ಪಕ್ಕದಲ್ಲಿ ಕುಳಿತಿದ್ದಂತಹ ಗರಿಮಾ ಗಾರ್ಡನ್ ನಿವಾಸಿ ಅನು ಚೌಧರಿ ಕೂಡ ಅಯೋಧ್ಯೆಯ ಜನರನ್ನ ನಿಂದಿಸಿರೋದು ವಿಡಿಯೋದಲ್ಲಿದೆ. ಇದೆಲ್ಲದರ ನಡುವೆ ಮತ್ತೂ ಒಂದು ವಿಪರ್ಯಾಸ ಏನಂದ್ರೆ, ತಮಗೆ ವೋಟ್ ಹಾಕಬೇಕು ಅಂತ ಬಯಸುವ ಪ್ರಜಾಪ್ರಭುತ್ವ ಮತ್ತು ಚುನಾವಣಾ ವ್ಯವಸ್ಥೆಯಲ್ಲಿನ ಸ್ವಾತಂತ್ರ್ಯದ ಬಗ್ಗೆನೇ ಗೌರವ ಇಲ್ಲದ ಜನಪ್ರತಿನಿಧಿಗಳು ಬಹಿರಂಗವಾಗಿ ಅಸಹಿಷ್ಣುತೆಯನ್ನು ವ್ಯಕ್ತಪಡಿಸ್ತಾ ಇರೋದು. ಯಾದವರು ಮತ್ತೆ ಮುಸ್ಲಿಮರು ತನಗೆ ಮತ ಹಾಕದೇ ಇರೋದ್ರಿಂದ ತಾನವ್ರ ಕೆಲಸವನ್ನ ಮಾಡೋದಿಲ್ಲ ಅಂತ ಜೆಡಿಯು ಸಂಸದ ದೇವೇಶ್ ಚಂದ್ರ ಠಾಕೂರ್ ಹೇಳಿದ ವರದಿಯಾಗಿತ್ತು. ಅದರ ನಡುವೆನೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ನೂತನ BJP ಸಂಸದ ವಿಷ್ಣು ಪದಾರೆ ಕೂಡ ಅಂಥದ್ದೇ ಹೇಳಿಕೆಯನ್ನ ನೀಡಿ ವಿವಾದ ಸೃಷ್ಟಿಸಿದ್ರು. ತನಗೆ ಮತ ಹಾಕದಿದ್ದವರು ಕೆಟ್ಟ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ ಅಂತ ನಿಕೋಬಾರ್ ದ್ವೀಪದ ಮತದಾರರಿಗೆ ಅವರು ಬೆದರಿಕೆ ಹಾಕ್ತಾ ಇರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಲೋಕಸಭೆ ಚುನಾವಣೆ ಫಲಿತಾಂಶದ ಒಂದು ದಿನದ ನಂತರ ಜೂನ್ ಐದರಂದು ಅವರು ಸಾರ್ವಜನಿಕ ಸಭೆಯಲ್ಲಿ ಮಾತಾಡ್ತಾ ಈ ರೀತಿ ಹೇಳಿರೋದು ವಿಡಿಯೋದಲ್ಲಿದೆ. ನನಗ್ ಮತ ಹಾಕದಿರುವ ನಿಮ್ಮ ದಿನಗಳು ಕೆಟ್ಟದಾಗಿರ್ಲಿವೆ ಅಂತ ಬಹಿರಂಗವಾಗಿ ಸಂಸದನೊಬ್ಬ ಹೇಳೋ ಮಟ್ಟಕ್ಕೆ ಪರಿಸ್ಥಿತಿ ಹೋಗಿದೆ ಅಂತ ಅಂದ್ರೆ ನಿಜವಾಗಿಯೂ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಾ ಅನ್ನುವಂಥ ಒಂದು ಅನುಮಾನ ಬರುತ್ತೆ. ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ದ್ವೇಷ ಹರಡ್ತಲೇ ಬಂದವರು, ಹಲ್ಲೆ ನಡೆಸತ್ಲೇ ಬಂದವರು, ಕೊಲ್ಲತ್ಲೇ ಬಂದವರು ಅದನ್ನ ಮತ್ತೂ ಮುಂದುವರಿಸಿದ್ದಾರೆ. ಚುನಾವಣಾ ಪ್ರಚಾರ ಭಾಷಣದಲ್ಲಿ ಮೋದಿ ದ್ವೇಷಕ್ಕೆ ಮುನ್ನುಡಿ ಹಾಕಿದ್ದು ಎಲ್ರಿಗೂ ಗೊತ್ತೇ ಇದೆ. ಅವ್ರ ಭಾಷಣಗಳಲ್ಲಿ ಅಭಿವೃದ್ಧಿ ವಿಚಾರ ಬರಲಿಲ್ಲ, ನಿರುದ್ಯೋಗದ ವಿಚಾರ ಬರಲಿಲ್ಲ, ಬೆಲೇರಿಕೆ ವಿಚಾರ ಬರಲಿಲ್ಲ. ಬದಲಾಗಿ ಮಂಗಳಸೂತ್ರವನ್ನ ಕಸಿಯಲಾಗುತ್ತೆ ಅಂತ ಭಯ ಹುಟ್ಟಿಸಿ ಮುಸ್ಲಿಮರ ವಿರುದ್ಧ ದ್ವೇಷ ಮೂಡಿಸುವಂತ ಯತ್ನ ನಡೆಸಲಾಯಿತು. ನುಸುಳುಕೋರರು ಅಂತ ಟೀಕೆ ಮಾಡ್ಲಾಯ್ತು, ಹೆಚ್ಚು ಮಕ್ಕಳನ್ನ ಹೆರೋರು ಅಂತ ಅವಹೇಳನ ಮಾಡ್ಲಾಯ್ತು. ಅಭಿವೃದ್ಧಿಯನ್ನ ಬಿಟ್ಟು ದ್ವೇಷದ ಆಧಾರದಲ್ಲೇ ಮತಯಾಚಿಸಿದ್ ನಡೀತು. ಮುಸ್ಲಿಮರ ಮೀಸಲಾತಿಯನ್ನ ರದ್ದುಗೊಳಿಸುವ ಮಾತಾಡ್ಲಾಯ್ತು. BJP ಸಂಸದರು ಹಿಂದೂ ರಾಷ್ಟ್ರ ಹಾಗೂ ಸಂವಿಧಾನ ಬದಲಾವಣೆಯ ಮಾತಾಡಿದ್ರು. ಸಂವಿಧಾನಕ್ಕೆ ತಿದ್ದುಪಡಿ ತರೋದಿಕ್ಕಾಗಿ ನಾನ್ನೂರು ಸೀಟ್ಗಳ ಬಲ ಬೇಕಾಗಿದೆ ಅಂತ ಹೇಳ್ಕೊಂಡು ಓಡಾಡಿದ್ರು. ಇಷ್ಟೆಲ್ಲ ಮಾಡಿದಂಥ ಮೋದಿ ಪಡೆ ಬಹುಮತವನ್ನ ಪಡೆಯಲಾರದೆ ಕುಸಿದು ಹೋಗಿರೋದೇನೋ ನಿಜ. ಆದ್ರೆ ಅದ್ರ ಮನಸ್ಥಿತಿ ಬದಲಾಗಿದೆ ಅಂತ ಕೇಳ್ಕೊಂಡ್ರೆ ಖಂಡಿತ ಇಲ್ಲ. ಬಹುಮತ ಇಲ್ಲದಿದ್ರು ಕೂಡ ಬೇರೆಯವ್ರ ಬೆಂಬಲದ ಮೇಲೆ ಸರ್ಕಾರ ನಿಂತಿದೆ. ಆದ್ರೂ ಸಮಾಜದಲ್ಲಿ ದ್ವೇಷದ ಮನಸ್ಥಿತಿ ಆಳದಲ್ಲಿ ಹಾಗೇನೆ ಇದೆ. ಒಡೆಯುವ ಅದರ ಧೋರಣೆ, ಅದರ ಅಸಹಿಷ್ಣುತೆ ಇವೆಲ್ಲವೂ ಕೂಡ ಹಾಗೇನೆ ಇವೆ. ಅದನ್ನ ಬೆಂಬಲಿಸುವಂಥ ಜನರು ಕೂಡ ಹಾದಿ ಬೀದಿಯಲ್ಲಿ ಅಂಥದ್ದೇ ಕೃತ್ಯಗಳನ್ನ ಮುಂದುವರಿಸಿದ್ದಾರೆ. ಇದನ್ನ ಈ ಹತ್ತು ವರ್ಷಗಳಲ್ಲಿ BJP ಸರ್ಕಾರ ಬೆಂಬಲಿಸಿಕೊಂಡೇ ಬಂದಿತ್ತು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. ಇನ್ನು ಮುಂದೆಯೂ ಕೂಡ ಅದು ಇಂಥದ್ರ ಬೆಂಬಲಕ್ಕೆ ನಿಲ್ಲೋದಿಲ್ಲ ಅನ್ನೋ ಹಾಗಿಲ್ಲ. ಇಂಥದನ್ನೆಲ್ಲ ಮಾಡೋದಿಕ್ಕಂತಾನೆ ಅದು ತನ್ನ ಜನರನ್ನ ಮುಂದೆ ಬಿಟ್ಟಿರುತ್ತೆ. ಅದರ ನಾಯಕರು, ಸಂಸದರು, BJP ರಾಜ್ಯ ಸರ್ಕಾರಗಳು ಅನುಸರಿಸಿದ ಮತ್ತು ಅನುಸರಿಸ್ತಾ ಇರುವಂತಹ ಧೋರಣೆ ಎಂಥದ್ದು ಅನ್ನೋದನ್ನ ನಾವೆಲ್ಲ ನೋಡಿದೀವಿ.
J D U, T D P ಇದಕ್ಕೆಲ್ಲ ತಡೆ ಒಡ್ಡಲಿದೆ ಅಂತ ನಿರೀಕ್ಷೆ ಮಾಡೋದು ಕೂಡ ಒಂದ್ ಹಂತದಲ್ಲಿ ಭ್ರಮೆನೇ ಆದೀತು ಅಂತ ಅನ್ಸುತ್ತೆ. ಯಾಕಂದ್ರೆ ಮೋದಿ ಕಾಲಿಗೆ ಬೀಳುವಂತ ನಿತೀಶ್ ಯಾವ ಸಂದೇಶ ಕೊಟ್ರು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಹಾಗೇನೆ ಚಂದ್ರಬಾಬು ನಾಯ್ಡು ಕೂಡ BJP ಯ ಮನುಷ್ಯ ವಿರೋಧಿ ನಿಲುವನ್ನ ಯಾವತ್ತೂ ಕೂಡ ಸ್ಪಷ್ಟವಾಗಿ ಖಂಡಿಸಿದವರಲ್ಲ. ಚುನಾವಣಾ ಪ್ರಚಾರದಲ್ಲೇ ಪ್ರಧಾನಿ ಮೋದಿ ಅಷ್ಟೆಲ್ಲ ದ್ವೇಷ ಸುಳ್ಳು ಹರಡುವಾಗ ಇದೇ ನಾಯ್ಡು ಒಂದೇ ಒಂದು ಮಾತಾಡ್ಲಿಲ್ಲ. ಅಧಿಕಾರದ ಸಮೀಪದಲ್ಲಿ ಈ ರೀತಿ ಒಬ್ರನ್ನೊಬ್ರು ಬೆಂಬಲಿಸ್ತಾ ಇರುವಾಗ ಮನೆಗೆ ನುಗ್ಗಿ ಆತಂಕ ಸೃಷ್ಟಿಸೋದು, ಮನೆ ಕೆಡವಿ ಕುಟುಂಬ ಕುಟುಂಬಗಳನ್ನೇ ಬೀದಿ ಪಾಲ್ ಮಾಡೋದು, ಸುಮ್ಮನೆ ಏನೋ ಆರೋಪವನ್ನು ಹೊರಿಸಿ ಹಲ್ಲೆ ಮಾಡೋದು, ಕೊಂದೇ ಬಿಡೋದು, ಇವೆಲ್ಲವೂ ಈ ದೇಶದಲ್ಲಿ ಕಟು ವಾಸ್ತವಗಳಾಗಿಯೇ ಉಳಿದು ಬಿಡಲಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.